ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಘ ಮಾಸದಲ್ಲಿ ವಸಂತ ಪಂಚಮಿ ಹಾಗೆ ಸುಬ್ರಹ್ಮಣ್ಯ ಷಷ್ಠಿ, ರಥಸಪ್ತಮಿ ಬರುತ್ತೆ. ರಥಸಪ್ತಮಿಯ ದಿನ ಏನು ಮಾಡ್ಬೇಕು ಅನ್ನೋದು ತುಂಬಾ ಸರಳವಾಗಿ ತಿಳ್ಕೊಳ್ಬೇಕು. ಸೂರ್ಯನ ಆರಾಧನೆಯನ್ನ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಎಂಥದ್ದೇ ದೇಹದಲ್ಲಿ ಕಾಯಿಲೆಗಳಿರ್ಬೋದು, ಎಷ್ಟೋ ವರ್ಷಗಳಿಂದ ಇರ್ಬೋದು, ಏನೆಲ್ಲ ಸಮಸ್ಯೆಗಳಿರ್ಬೋದು. ಈಗ ತುಂಬಾ ಜನ ಹೇಳ್ತಕ್ಕಂಥದ್ದು ಥೈರಾಯ್ಡ್ ಇರ್ಬೋದು, ಬಿ ಪಿ, ಶುಗರ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ. ಹಾಗೆ ಕಣ್ಣಿನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಕಿಡ್ನಿ ಸಮಸ್ಯೆ, ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು ಅಥವಾ ಗ್ಯಾಸ್ಟ್ರಿಕ್ ಅಂತ ಅನ್ನೋದು, ಮೂಳೆಗಳಿಗೆ ಸಂಬಂಧಪಟ್ಟಂಥದ್ದು, ನರಗಳಿಗೆ ಸಂಬಂಧಪಟ್ಟದ್ದು, ಚರ್ಮಕ್ಕೆ, ಕೂದಲಿಗೆ, ಇದರ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳಿದೆ, ಹೇಳಕ್ಕಾಗಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ಸಮಸ್ಯೆ ಮನೆಗಳಲ್ಲಿ. ಯಾರ್ದು ಅಂತ ಸರಿ ಮಾಡ್ಬೇಕು, ಯಾರಿಗೆ ಡಾಕ್ಟರ್ ಹತ್ರ ತೋರ್ಸ್ಬೇಕು, ಒಬ್ರಾದ್ರೂ ಸರಿ ಇದೇವಾ ಅಂತ ಯೋಚನೆ ಮಾಡೋಂಗಾಗ್ಬಿಟ್ಟಿರುತ್ತೆ. ಇವಾಗ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಎಲ್ಲರಲ್ಲೂ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಕಿತ್ತು ತಿಂತಾ ಇದೆ. ಇವಾಗ ಬರೀ ಮೆಡಿಸಿನ್ಸ್ ತಗೊಳ್ಳೋದ್ರಿಂದನೇ ವಾಸಿ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ಪ್ರಕೃತಿನಲ್ಲಿರ್ತಕ್ಕಂತಹ ಈ ಒಂದು ಪೂಜೆ ಪುನಸ್ಕಾರ, ಜಪ ತಪ ಇದನ್ನ ಮಾಡ್ಕೊಂಡು ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ಬೋದು. ಮಾಘ ಮಾಸದಲ್ಲಿ ಏನೂ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಇದೊಂದನ್ನ ಮಾಡೋದನ್ನ ಕಲ್ತ್ಕೊಂಡ್ಬಿಡಿ, ಎಷ್ಟೋ ಆರೋಗ್ಯ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಯಶಸ್ಸು ಅನ್ನೋದು ಸಿಗುತ್ತೆ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಂತೋಷ ಅನ್ನೋದು ಬೇಕು. ಮಾನಸಿಕ ಕಾಯಿಲೆಗಳು ದೂರ ಆಗ್ಬಿಡುತ್ತೆ. ಸೂರ್ಯನ ಆರಾಧನೆ ಮಾಡೋದ್ರಿಂದ ದೇಹದ ಕಾಯಿಲೆಗಳ ಜೊತೆಗೆ ಮಾನಸಿಕ ಕಾಯಿಲೆಗಳು ದೂರ ಆಗುತ್ತೆ. ಎಷ್ಟೊಂದು ಜನ ಖಿನ್ನತೆಗೆ ಒಳಗಾಗ್ತಾ ಇರ್ತಾರೆ, ಮನಸ್ಸು ವಿಚಲಿತ ಆಗ್ತಾ ಇರುತ್ತೆ, ದುಗುಡ, ದುಮ್ಮಾನ, ಆತಂಕ, ಕೋಪ, ಒತ್ತಡದಿಂದ ಬದುಕ್ತಾ ಇರ್ತಾರೆ. ಅಂಥದ್ದೆಲ್ಲವನ್ನು ಕಡಿಮೆ ಮಾಡಿ, ಕೋಪವನ್ನ ಕಡಿಮೆ ಮಾಡಿ, ದ್ವೇಷವನ್ನ ಕಡಿಮೆ ಮಾಡಿ, ಬುದ್ಧಿಯನ್ನ ಚುರುಕು ಮಾಡುತ್ತೆ. ಯಾಕಂದ್ರೆ ನರಗಳ ದೌರ್ಬಲ್ಯ ಕಡಿಮೆ ಆಗ್ಬೇಕು. ಯಾವಾಗ ನರಗಳ ದೌರ್ಬಲ್ಯ ಇರುತ್ತೋ ಎಲ್ಲಾ ರೀತಿಯ ಸಮಸ್ಯೆಗಳು ಬರುತ್ತೆ. ರಕ್ತದ ಪರಿಚಲನೆ ನಮ್ಮ ದೇಹದಲ್ಲಿ ಚೆನ್ನಾಗಿರ್ಬೇಕು, ನರಗಳು ಚೆನ್ನಾಗಿ ಕೆಲಸ ಮಾಡ್ಬೇಕು, ಆಲೋಚನೆಗಳು ಚೆನ್ನಾಗಿರ್ಬೇಕು. ಇದೆಲ್ಲ ಚೆನ್ನಾಗಿದ್ರೇನೆ ದೇಹ ಸರಿಯಾಗಿ ಕೆಲಸ ಮಾಡ್ತಕ್ಕಂಥ. ಹಾಗಾಗಿ ಸೂರ್ಯನ ಆರಾಧನೆಯನ್ನ ಮಾಡಿ, ಪ್ರತಿದಿನ ಸ್ನಾನ ಮಾಡಿ, ಸೂರ್ಯ ದೇವನಿಗೆ ಅರ್ಘ್ಯವನ್ನು ಕೊಟ್ಟು ಸೂರ್ಯನ ದ್ವಾದಶ ನಾಮಗಳನ್ನ ಹೇಳಿ ಆದಿತ್ಯ ಹೃದಯ ಹೇಳೋದು ತುಂಬಾ ಒಳ್ಳೇದು. ಈ ಮಾಘ ಮಾಸದಲ್ಲಿ ಭಾನುವಾರಗಳಲ್ಲಿ ಹಾಗೆ ಗೋಧಿ ಪಾಯಸವನ್ನು ಮಾಡಿ ನೈವೇದ್ಯ ಮಾಡೋದು, ಸೂರ್ಯನಿಗೆ ಗೋಧಿಯನ್ನ ದಾನ ಮಾಡ್ತಕ್ಕಂಥದ್ದು, ಬಂಗಾರದ ಬಣ್ಣದ ಬಟ್ಟೆಗಳನ್ನ ಹಾಕೊಳ್ತಕ್ಕಂಥದ್ದು, ಬಂಗಾರವನ್ನು ಮೈಲಿ ಹಾಕೊಳ್ತಕ್ಕಂಥದ್ದು, ಹಾಗೆ ತಾಮ್ರದ ಒಂದು ಚೆಂಬಿನಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು. ಏನೂ ಮಾಡ್ಲಿಲ್ಲ ಅಂತಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು, ಆಮೇಲೆ ಅವ್ರವ್ರಿಷ್ಟ ಪೂಜೆ ಮಾಡ್ಕೊಳ್ಳೋದು, ಬೇರೆ ಬೇರೆ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು ಮಾಡ್ಬೋದು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಈ ಮಾಘ ಮಾಸದಲ್ಲಿ ರಥಸಪ್ತಮಿಯ ದಿನ ಇದನ್ನ ಮಾಡಿ, ಭಾನುವಾರಗಳಲ್ಲಿ ಮಾಡಿ, ಭಾನುವಾರಗಳಲ್ಲಿ ಸೂರ್ಯನಿಗೆ ತಪ್ಪದೆ ಅರ್ಘ್ಯವನ್ನು ಕೊಟ್ಟು ಗೋಧಿ ಪಾಯಸ ನೈವೇದ್ಯ ಮಾಡ್ಬೇಕಾಗುತ್ತೆ. ಆದಿತ್ಯ ಹೃದಯವನ್ನ ಕಲ್ತು ಆದಿತ್ಯ ಹೃದಯವನ್ನ ಹೇಳಿ, ಸೂರ್ಯಾಷ್ಟಕ ಸ್ತೋತ್ರವನ್ನ ಹೇಳಿ, ಸೂರ್ಯ ದ್ವಾದಶ ನಾಮಗಳನ್ನ ಹೇಳಿ, ಯೋಗದಲ್ಲಿ ಸೂರ್ಯ ನಮಸ್ಕಾರವನ್ನ ಮಾಡಿ. ಈ ರೀತಿ ಮಾಡ್ತಾ ಮಾಡ್ತಾ ಎಷ್ಟೋ ಕಾಯಿಲೆಗಳು ಕಡಿಮೆ ಆಗುತ್ತೆ. ತಪ್ಪದೇ ಇದೊಂದು ಕೆಲಸವನ್ನ ಮಾಡ್ಕೊಳ್ಳಿ. ಯಾವುದೇ ಒಂದು ಕೋರ್ಟ್ ಕೇಸ್ ಇರ್ಬೋದು, ಅಥವಾ ಯಾವುದೇ ಒಂದು ಶತ್ರು ಒಂದು ತೊಂದರೆ ಇರಬಹುದು, ಮನಸ್ಸಿಗೆ ಘಾಸಿ ಇರ್ಬೋದು. ಈಗ ಮನಸ್ಸಿನಲ್ಲಿ ನಡೀತಕ್ಕಂಥ ಯುದ್ಧವೇ ನಮ್ಮ ಶತ್ರು ಹೋಗ್ಬಿಟ್ಟಿರುತ್ತೆ. ಎಷ್ಟೋ ಸಲ ಮುಂದಕ್ಕೆ ಹೋಗಿದೆ, ನಕಾರಾತ್ಮಕವಾಗಿ ಯೋಚನೆ ಮಾಡೋದು ಸಹ ದೊಡ್ಡ ಶತ್ರುನೇ. ಆ ನಕಾರಾತ್ಮಕವಾದ ಯೋಚನೆಗಳ ದೂರ ಮಾಡುತ್ತೆ, ಭಯವನ್ನ ದೂರ ಮಾಡುತ್ತೆ, ಉತ್ಸಾಹ ಹುಮ್ಮಸ್ಸನ್ನ ಕೊಡುತ್ತೆ, ಹುರುಪನ್ನ ಕೊಡುತ್ತೆ, ಬದುಕಬೇಕು ಅನ್ನೋ ಆಸೆಯನ್ನ ಕೊಡುತ್ತೆ ಆದಿತ್ಯ ಹೃದಯ ಸ್ತೋತ್ರ. ಅದು ಪ್ರತಿಯೊಬ್ರು ಕಲಿಬೇಕು. ಶ್ರೀರಾಮನಂತಹ ಪರಮಾತ್ಮನೇ ಗುರುಗಳಿಂದ ಅದನ್ನು ಉಪದೇಶ ಪಡ್ಕೊಂಡು ನಂತರ ಅದನ್ನ ಹೇಳಿ ದಿನಕ್ಕೆ ಒಂದ್ ದಿನಕ್ಕೆ ಮೂರು ಬಾರಿ ರೀತಿನಲ್ಲಿ ಹೇಳಿ ರಾವಣನನ್ನ ಯುದ್ಧದಲ್ಲಿ ಗೆಲ್ಲೋದಕ್ಕೆ ಸನ್ನದ್ಧನಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಸಹ ಜೀವನದಲ್ಲಿ ಮುಂದೆ ಹೋಗ್ಬೇಕು, ಬೆಳಕನ್ನ ಕಾಣ್ಬೇಕು, ಯಶಸ್ಸನ್ನ ಪಡಿಬೇಕು, ಭಯ ಇರಬಾರ್ದು, ಶತ್ರುಗಳು ದೂರ ಹಿಮ್ಮೆಟ್ಟು ಓಡ್ಬೇಕು ಅನ್ನೋದಾದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಕಲಿತು ಪಠನೆ ಮಾಡಿ, ಪ್ರತಿದಿನ ಮಾಡಿ ನೋಡಿ. ನಲವತ್ತೊಂದು ದಿನ ಇದನ್ನ ಮಾಡಿ ನೋಡಿ, ಇಲ್ಲ ಭಾನುವಾರಗಳಲ್ಲಿ ಮಾಡಿ. ಮಾಘ ಮಾಸದಲ್ಲಿ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು, ಹಾಗೆ ಸೂರ್ಯನನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಇದನ್ನ ಮಾಡಿ ನೋಡಿ, ತುಂಬಾ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಮಕ್ಕಳಿಗಾದ್ರೂ ಕಲಿಸ್ಕೊಡಿ. ಮಕ್ಕಳು ತಂದೆ ತಾಯಿರು ತುಂಬಾ ಯೋಚನೆ ಮಾಡ್ತಾರೆ, ಮಕ್ಕಳು ಯಾಕೆ ಹಿಂಗಿರ್ತಾರೆ, ಮಕ್ಳು ಯಾಕೆ ಹಿಂಗ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. antarmana ದಲ್ಲಿ ಮಕ್ಕಳಿಗೆ ಯಾವ್ದಾದ್ರೂ ಒಂದು ಸ್ತೋತ್ರವನ್ನ ಕಲಿಯೋದಕ್ಕೆ ಹಾಕಿ ನೋಡಿ, ಅವ್ರು ಎಷ್ಟು ಅದ್ಭುತವಾಗಿ ಬದಲಾಗ್ತಾರೆ. ಎಂತ ಅಪ್ಪಟ ಮಕ್ಕಳು, ನೀವು ಹೆಂಗಿರ್ಬೇಕು ಅಂತ ಬಯಸ್ತಾ ಇರ್ತಾರೋ ಅಂತಹ ಮಕ್ಕಳನ್ನ ಕೊಡುವಂಥದ್ದು antarmana ದಲ್ಲಿ ಅಮ್ಮನವರ ಕೃಪೆಯಿಂದ ಸಾಧ್ಯ ಆಗ್ತಕ್ಕಂಥದ್ದು. ಯಾವ್ದಾದ್ರೂ ಒಂದು ತರಗತಿಗೆ ಹಾಕಿ ಮಕ್ಕಳನ್ನ, ಆನ್ಲೈನ್ ಅಲ್ಲೇ ತಗೊಳ್ಳಿ, ಅವ್ರ ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಅರ್ಥ ಸಮೇತ ಕಲೀರಿ. ಅವಾಗ ಅವ್ರಿಗೆ ನಿಜವಾಗ್ಲೂ ದುಡ್ಡಿನ ಬೆಲೆ, ತಂದೆ ತಾಯಿರ ಬೆಲೆ, ಸಮಯದ ಬೆಲೆ, ವಿದ್ಯೆಯ ಬೆಲೆ, ಸ್ನೇಹದ ಬೆಲೆ, ಜೀವನದ ಬೆಲೆ ಎಲ್ಲವೂ ಸಹ ಗೊತ್ತಾಗುತ್ತೆ. antarmana ದಲ್ಲಿ ಮಕ್ಕಳನ್ನ ಆ ರೀತಿ ನಾವು ಗೈಡ್ ಮಾಡ್ತೀವಿ, ಅಂತಹ ಜ್ಞಾನವನ್ನ ಕೊಡ್ತೀವಿ. ಪ್ರತಿಯೊಂದು ಮಗುವಿಗೂ ನಾವು ಇಂಪಾರ್ಟೆನ್ಸ್ ಅನ್ನು ಕೊಡ್ತೀವಿ, ಅವರಲ್ಲಿರ್ತಕ್ಕಂತಹ ಶಕ್ತಿಯನ್ನ ಹೊರಗಡೆ ತೆಗಿತೀವಿ. ಅವರನ್ನ ಯಾವ ಕಾರಣಕ್ಕೂ ಅಂಡರ್ ಎಸ್ಟಿಮೇಟ್ ಹಾಕೋದಿಲ್ಲ. ಅವರಲ್ಲೂ ಒಂದು ಶಕ್ತಿ ಇರುತ್ತೆ, ಯಾರಲ್ಲೂ ಭೇದ ಭಾವ ಮಾಡೋದಿಲ್ಲ, ಯಾವ ಮಕ್ಕಳು ಸಹ ಕಡಿಮೆ ಇರೋದಿಲ್ಲ. ಎಲ್ಲರಲ್ಲೂ ಒಂದು ಜ್ಞಾನ ಇರುತ್ತೆ, ಒಂದು ಶಕ್ತಿ ಇರುತ್ತೆ, ಆ ಸಾಮರ್ಥ್ಯ ಇರುತ್ತೆ. ಅಂಥದ್ದನ್ನೆಲ್ಲವನ್ನ ಎತ್ತಿ ತೋರಿಸ್ತಕ್ಕಂಥದ್ದು antarmana ದಲ್ಲಿ ನಡೀತಕ್ಕಂಥದ್ದು. ತುಂಬಾ ಶುದ್ಧವಾಗಿ ಪ್ರೀತಿಯಿಂದ ಪ್ರತಿಯೊಂದು ಮಗುವನ್ನು ಗಮನದಲ್ಲಿಟ್ಟುಕೊಂಡು ಕಲಿಸ್ಕೊಡ್ತಕ್ಕಂಥ, ಅವ್ರು ಕಲಿಬೇಕು, ಕಲಿಕೆಯ ಜೊತೆಗೆ ಅವ್ರ ಜೀವನವನ್ನ ರೂಪಿಸ್ಕೊಳ್ಬೇಕು, ಪ್ರತಿಯೊಂದರಲ್ಲೂ ಮುಂದಿರ್ಬೇಕು. ತಂದೆ ತಾಯಿಗೆ ಚಿಂತೆ ಇರಬಾರ್ದು.
ಯಾವ ಕಾರಣಕ್ಕೂ ತಂದೆ ತಾಯಿ ನಮ್ಮ ಮಕ್ಳು ಹಿಂಗ ಅಂತ ಚಿಂತೆ ಮಾಡ್ಬಾರ್ದು. ಆ ರೀತಿ ಕಲಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಕಲಿಸುವ ಸ್ತೋತ್ರಗಳನ್ನ ಕಲಿಸುವುದರ ಜೊತೆಗೆ ಪುರಾಣದಲ್ಲಿರ್ತಕ್ಕಂಥ ಕತೆಗಳನ್ನ, ನೀತಿ ಕತೆಗಳನ್ನ, ಮೌಲ್ಯಯುತವಾದ ಜೀವನವನ್ನ, ಪ್ರತಿಯೊಂದರ ಬೆಲೆಯನ್ನ, ಗುರುಗಳಿಗೆ ಹಿರಿಯರಿಗೆ ಕೊಡ್ತಕ್ಕಂಥ ಗೌರವವನ್ನ, ಅವರಿಗೆ ಅವ್ರಿಗೆ ಇರ್ಬೇಕಾಗಿರ್ತಕ್ಕಂಥ ಬೆಲೆ, ಜೊತೆಗೆ ಅವರ ವ್ಯಕ್ತಿತ್ವದ ವಿಕಸನ ಹೇಗೆಲ್ಲ ಇರ್ಬೇಕು ಅನ್ನೋದೆಲ್ಲವನ್ನ ಮಕ್ಕಳಿಗೆ ಕಲಿಸ್ಕೊಡ್ತಾ ಇರ್ತಾರೆ. ಮಕ್ಕಳು ಕಲಿತು ಬಿಟ್ರೆ, ಅಂತಹ ಒಂದು ಜ್ಞಾನವನ್ನ ಪಡ್ಕೊಂಡ್ಬಿಟ್ರೆ ಯಾವ ಕಾರಣಕ್ಕೂ ಅವ್ರ ವಿದ್ಯೆಯಲ್ಲಿ ಹಿಂದುಳಿಯೋದಿಲ್ಲ, ಕೆಟ್ಟ ಚಟಗಳಿಗೆ ಬಲಿ ಆಗೋದಿಲ್ಲ, ಆಕರ್ಷಣೆಗೆ ಒಳಗಾಗೋದಿಲ್ಲ, ಯಾವುದೋ ಯಾವುದೋ ಭ್ರಮೆನಲ್ಲಿ ಬದುಕೋದಿಲ್ಲ. ಹೊರಗಡೆ ಪ್ರಪಂಚದಲ್ಲ ನಾವು ನೋಡ್ತೀವಲ್ಲ, ಮನೆಯಿಂದ ಆಚೆ ಕಾಲಿಟ್ಟಾಗ ಎಂತೆಂತ ಆಕರ್ಷಣೆಗೆ ಒಳಗಾಗ್ತಾ ಇರ್ತಾರೆ, ಯಾರ್ಯಾರನ್ನೋ ನಂಬ್ತಾ ಇರ್ತಾರೆ, ಯಾವ್ದು ಯಾರು ಹೇಳಿದ್ದೋ ಅದನ್ನೇ ವೇದವಾಕ್ಯ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅಂತಹ ತಪ್ಪು ಮಾಹಿತಿಯನ್ನ ತಲೆಗೆ ಹಾಕೊಂಡ್ಬಿಡ್ತಾರೆ. ಮನೆಯಲ್ಲಿ ಸದಾ ಜಗಳ ಕಿರಿಕಿರಿ ಮಾಡ್ತಾ ಇರ್ತಾರೆ, ಅಥವಾ ರೂಮಲ್ಲಿ ಕೂತ್ಕೊಂಡ್ಬಿಡ್ತಾರೆ, ಬರೀ ಟಿವಿ ನೋಡ್ತಾ ಇರ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ, ಅಥವಾ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತಾ ಇರ್ತಾರೆ. ತಂದೆ ತಾಯಿ ಹೇಳಿದ್ ಕೇಳೋದೇ ಇಲ್ಲ, ಒಂದು ಸಂಪ್ರದಾಯ ಇಲ್ಲ, ಒಂದು ಪದ್ಧತಿ ಇಲ್ಲ, ಒಂದು ಪೂಜೆ ಇಲ್ಲ, ಒಂದು ದೇವ್ರು ಬೇಡ, ಬರೀ ಸೈನ್ಸು ಅಂತ ಇರ್ತಾರೆ. ನಾವು ನಂಬಲ್ಲ ಅಂತಾರೆ, ನಮ್ಗೆ ಇಷ್ಟ ಇಲ್ಲ ಅಂತ ಅಂತಾರೆ. ಈ ತರದ ಎಷ್ಟೊಂದು ತೊಂದರೆಗಳು, ಎಷ್ಟೊಂದು ಗಲಾಟೆ ಮನೆಗಳಲ್ಲಿ ತಂದೆ ತಾಯಿ ಕೇಳಿ ಕೇಳಿ ಸಾಕಾಗ್ಬಿಟ್ಟಿರುತ್ತೆ. ಅಂಥದ್ದೆಲ್ಲದಕ್ಕೂ ಸಹ ವೈಯಕ್ತಿಕ ಸಮಾಲೋಚನೆ ಇರ್ಬೋದು, ತರಗತಿಗಳಲ್ಲಿರ್ಬೋದು, ಮಕ್ಕಳನ್ನ ಗೈಡ್ ಮಾಡ್ತೀವಿ. ಮಕ್ಕಳಲ್ಲಿರ್ತಕ್ಕಂಥ ಅಂತಹ ಕೆಟ್ಟ ಯೋಚನೆಗಳನ್ನ ಅವರಲ್ಲೇ ಅವರೇ ಒಳ ಹೊಕ್ಕು ನೋಡುವ ರೀತಿನಲ್ಲಿ ಮಾಡ್ತೀವಿ. ಅಂತ ಅದ್ಭುತವಾದ ಕಾರ್ಯಾಗಾರ antarmana ದಲ್ಲಿ ನಡೀತಾ ಇರುತ್ತೆ. ಒಂದು ಸಲ ನಿಮ್ಮ ಮಕ್ಕಳನ್ನ ನೀವು ಏನೇನೋ ಕೊಡ್ಸೋದಲ್ಲ, ಕಷ್ಟ ಅಂತ ಹೇಳೋದ್ ಬೇಡ, ಏನೇನೋ ಕೊಡ್ಸಿ ಮಕ್ಕಳನ್ನ ಹಾಳು ಮಾಡೋದ್ ಬೇಡ, ಇದೊಂದು ಪ್ರಯತ್ನವನ್ನ ಮಾಡಿ ನೋಡಿ. ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಒಂದು ಕಾರ್ಯಾಗಾರ ಇರುತ್ತೆ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಿಚಾರ ಮಾಡಿ, ಅದಕ್ಕೆ ಒಂದು ಸಲ ಜಾಯಿನ್ ಮಾಡಿ. ನಿಮ್ಮ ಮಕ್ಕಳಲ್ಲಿ ಬದಲಾವಣೆ ಬಂದಿಲ್ಲ ಅಂತಂದ್ರೆ ಕೇಳಿ, ಸಾಕ್ಷಾತ್ ಲಲಿತಾ ಪರಮೇಶ್ವರನ ಆ ಮಕ್ಕಳಲ್ಲಿ ಚೈತನ್ಯ ಸ್ವರೂಪಿಣಿಯಾಗಿ ಕೂತು ಅವರಿಗೆ ಜೀವನವನ್ನ ರೂಪಿಸ್ತಾರೆ. ಜೀವನದಲ್ಲಿ ಇನ್ಯಾವತ್ತೂ ಅವರು ಕೆಟ್ಟದಕ್ಕೆ ಹೋಗೋದಿಲ್ಲ, ಹೋಗಕ್ ಅಮ್ಮನವ್ರು ಬಿಡೋದಿಲ್ಲ. ಅಂತ ಅದ್ಭುತ ಜ್ಞಾನ, ಶಕ್ತಿ, ಚೈತನ್ಯ, ತೇಜಸ್ಸನ್ನ ಅಮ್ಮ ಕೊಡ್ತಕ್ಕಂಥ. ಎಷ್ಟೋ ಜನ ಮಕ್ಕಳು ಡಿಪ್ರೆಷನ್ಗೆ ಹೋಗಿ ಮುಖ ಎಲ್ಲ ಕಳೆಗುಂದ್ಬಿಟ್ಟಿರುತ್ತೆ, ಏನೋ ಒಂಥರ ಅವರು ದುಃಖ ದುಮ್ಮಾನ ಹೇಳಕ್ಕಾಗಲ್ಲ, ಆತಂಕದಲ್ಲೇ ಬದುಕ್ತಾ ಇರ್ತಾರೆ, ಅಥವಾ ನಾನು ನಾನು ಅನ್ನೋ ಅಹಂಕಾರದಲ್ಲಿ ಬದುಕ್ತಾ ಇರ್ತಾರೆ, ಕೋಪಿಷ್ಠರಾಗಿರ್ತಾರೆ. ಅವ್ರನ್ನೆಲ್ಲ ಸಂಭಾಳಿಸೋದು ತಂದೆ ತಾಯಿಗೆ ತುಂಬಾ ಕಷ್ಟ. ಒಂದ್ಸಲ ಪ್ರಯತ್ನ ಮಾಡಿ antarmana ದಲ್ಲಿ ಮಕ್ಕಳನ್ನ ಜಾಯಿನ್ ಮಾಡೋದಕ್ಕೆ.